ಕರ್ನಾಟಕದಲ್ಲಿ ಹೊಯ್ಸಳ ಸಾಮ್ರಾಜ್ಯವು ಆಗ ತಾನೇ ಪ್ರಾರಂಭವಾಗಿರುತ್ತದೆ. ಹೊಯ್ಸಳರಲ್ಲಿ ಅತ್ಯಂತ ಬಲಶಾಲಿ ಶಕ್ತಿಶಾಲಿಯಾದ ರಾಜನಾದ ಬಲ್ಲಾಳ ದೇವನು ಮಗುವಾಗಿ ಜನಿಸುತ್ತಾನೆ. ಮಲೆನಾಡಿನ ಗುಡ್ಡ ಬೆಟ್ಟಗಳ ಸಂಧಿ ರಾಜಮನೆತನದಲ್ಲಿ ರಾಜನು ಹುಟ್ಟಿರುವಾಗ ರಾಜಮನೆತನದವರೆಲ್ಲ ಸಂಭ್ರಮಿಸುತ್ತಾರೆ, ಪ್ರಜೆಗಳೆಲ್ಲರೂ ಸಹ ಸಂಭ್ರಮಿಸುತ್ತಾರೆ. ಆಗ ರಾಜಮನೆತನದಲ್ಲಿ ಸೂರ್ಯ ಹುಟ್ಟಿದಂಥ ಅನುಭವ ಆಗಿರುತ್ತದೆ. ಇವನೇ ವೀರಬಲ್ಲಾಳ. ವೀರಬಲ್ಲಾಳ ದೇವರ ಶೌರ್ಯಗಾಥೆಯನ್ನು ಹೇಳಲು ಹೊರಟಿದ್ದೇವೆ. ರಾಜ ಮಗು ಯೌವನಾವಸ್ಥೆಯ ಬರುತ್ತೆ. ಬರುವುದರೊಳಗೆ ಅವನು ಯುದ್ಧ ಕಲೆಗಳನ್ನೆಲ್ಲ ಕಲಿಯುತ್ತಾನೆ. ಕತ್ತಿ ವರಸೆ ಪ್ರವೀಣನಾಗುತ್ತಾನೆ ಕತ್ತಿ ವರಸೆಯಲ್ಲಿ. ಹಾಗೆ ಎಲ್ಲ ರೀತಿಯ ಯುದ್ಧ ಕಲೆಗಳನ್ನು ಕಲಿತು ಮಹಾಶಕ್ತಿಶಾಲಿ ಯೋಧನಾಗಿ ಬೆಳೆಯುತ್ತಾನೆ. ಇವನು ಮ ರಾಜನಾಗಿ ಪಟ್ಟಾಭಿಷೇಕವನ್ನು ಕೂಡ ಹೊಂದುತ್ತಾನೆ. ಪಟ್ಟಾಭಿಷೇಕದ ನಂತರ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಲು ಮಲೆನಾಡು ಹಾಗೂ ದಕ್ಷಿಣ ಕರ್ನಾಟಕದ ಭಾಗಗಳನ್ನು ಒಂದುಗೂಡಿಸಿ ಮಹಾ ಸಾಮ್ರಾಜ್ಯವನ್ನು ನಿರ್ಮಿಸುತ್ತಾನೆ. ಒಂದಾದ ದಿನ ಗಂಗಾ ನದಿಯ ಕಿತ್ತಲಗಡಿಯಲ್ಲಿ ಶತ್ರು ಸೈನ್ಯವು ಚೂರಿನಂತೆ ದಾಳಿ ಮಾಡಿದಾಗ ರಾಜ ಬಲ್ಲಾಳನು ತನ್ನ ಮಹಾ ಸೈನ್ಯದೊಂದಿಗೆ ಸೈನ್ಯಕ್ಕೆ ಆದೇಶವನ್ನು ಕೊಡುತ್ತಾನೆ. ನನ್ನ ದಡಿಯಲ್ಲಿ ನಿಂತು ನನ್ನ ಭೂಮಿ ನನ್ನ ತಾಯಿ ಯಾರು ತೊಂದರೆ ಕೊಟ್ಟರೂ ಸುಮ್ ನಾನು ಸುಮ್ಮನೆ ಇರುವುದಿಲ್ಲ ಎಂದು ಘೋಷಿಸಿ ತನ್ನ ಎರಡು ಸಾವಿರ ಯೋಧರೊಂದಿಗೆ ಯುದ್ಧ ಕಣಕ್ಕೆ ಧಾವಿಸಿ ಬರುತ್ತಾನೆ ಮಹಾರಾಜ ಬಲ್ಲಾಳ ದೇವನು. ಹರ ಮಹಾದೇವವೆಂದು ಯುದ್ಧಕ್ಕೆ ಘೋಷಣೆ ಮಾಡುತ್ತಾನೆ. ಯುದ್ಧ ಪ್ರಾರಂಭವಾದಾಗ ಹೊಯ್ಸಳ ಸೇನೆಗೆ ಮೊದಲ ಎರಡು ದಿನ ಸೈನ್ಯವು ಹಿಂಜರಿಯುತ್ತದೆ, ಸ್ವಲ್ಪ ಸೋಲಿನ ಕಡೆಗೆ ವಾಲುತ್ತದೆ. ಆದರೆ ರಾಜ ಬಲ್ಲಾಳ ದೇವ, ಚತುರನಾದ ಬಲ್ಲಾಳ ದೇವನು ತನ್ನ ಸೈನ್ಯವನ್ನು ಮತ್ತೆ ಮುನ್ನಡೆಸಲು ತಾನೇ ಸ್ವತಃ ಮುಂದೆ ನಿಂತು ಖಡ್ಗವನ್ನು ತನ್ನ ಕೈಗೆ ತೆಗೆದುಕೊಂಡು ನೇರವಾಗಿ ಶತ್ರು ಶಿಬಿರದೊಳಕ್ಕೆ ಪ್ರವೇಶ ಮಾಡ್ತಾನೆ. ಆಗ ರಾಜನ ಪ್ರವೇಶದಿಂದ ಎಚ್ಚೆತ್ತುಕೊಂಡ ಸೈನ್ಯವು ತಾವು ಸಹ ಧೈರ್ಯದೊಂದಿಗೆ ಈ ಶತ್ರು ಸೈನ್ಯವನ್ನು ಚೆಂಡಾಡುತ್ತಾರೆ. ಭೀಕರ ರಣಭೀಕರ ಕಾಳಗ ನಡೆಯುತ್ತದೆ. ಆಗ ಹೊಯ್ಸಳ ಸೇನೆ ಮೇಲ್ಗೈ ಸಾಧಿಸು ಸಾಧಿಸುತ್ತದೆ. ಸಹ ರಾಜನೇ ಖಡ್ಗವಿಡಿದು ರಣಭೂಮಿಯಲ್ಲಿ ಭೀಕರ ಕಾಳಗ ನಡೆಸುತ್ತಿರುವಾಗ ಸೈನಿಕರು ಸಹ ಅದರಿಂದ ಪ್ರೇರಿತರಾಗಿ ಅವರು ಸಹ ಎದುರಾಳಿ ಶತ್ರು ಸೈನ್ಯವನ್ನು ತಲೆಯನ್ನು ಚೆಂಡಾಡುತ್ತಾರೆ. ಈ ಹೊಯ್ಸಳರ ಧೈರ್ಯ ಶೌರ್ಯವನ್ನು ನೋಡಿ, ಸೈನಿಕರ ಆರ್ಭಟವನ್ನು ನೋಡಿ ಶತ್ರು ಸೈನ್ಯವು ಹಿಮ್ಮೆಟ್ಟುತ್ತದೆ. ಹೆದರಿ ಚೆಲ್ಲಾಪಿಲ್ಲಿಯಾಗಿ ವಾಪಸ್ಸು ಹೋಗುತ್ತದೆ ಸೋತು ಸುಣ್ಣಾದ ಶತ್ರು ಸೈನ್ಯವು. ಹೀಗೆ ವೀರ ಮಹಾರಾಜ ಬಲ್ಲಾಳ ದೇವನು ಶತ್ರು ಸೈನ್ಯವನ್ನು ಯುದ್ಧದಲ್ಲಿ ಸೋಲಿಸಿ ಹಿಮ್ಮೆಟ್ಟಿಸುತ್ತಾನೆ ಹಾಗೂ ಜಯವನ್ನು ಹೊಯ್ಸಳ ರಾಜ್ಯವು ಜಯಭೇರಿಯನ್ನು ಬಾರಿಸುತ್ತದೆ. ಈ ಯುದ್ಧದ ವಿಜಯದ ಸಂಕೇತವಾಗಿ ಬೇಲೂರಿನಲ್ಲಿ ಚನ್ನಕೇಶವ ದೇವಾಲಯವನ್ನು ಪುನರ್ ನಿರ್ಮಾಣ ಮಾಡುತ್ತಾನೆ. ಪ್ರ ಪುನರ್ ನಿರ್ಮಾಣವನ್ನು ಮಾಡಿ ಆ ದೇವಾಲಯದಲ್ಲಿ ಪ್ರತಿನಿತ್ಯ ತಾನು ದರ್ಶನವನ್ನು ಮಾಡಿ ದೇವರನ್ನು ಪ್ರಜೆಗಳನ್ನು ಸಮಾನವಾಗಿ ಕಾಣುತ್ತಾ ಇರುತ್ತಾನೆ. ಹೀಗೆ ಜಯದ ಸಂಕೇತವಾಗಿ ಪ್ರತಿನಿತ್ಯವೂ ದೇವರ ದರ್ಶನ ಮಾಡುತ್ತಿರುತ್ತಾನೆ ವೀರ ಬಲ್ಲಾಳ ದೇವನು. ಹಾಗೂ ಪ್ರಜೆಗಳಿಗೂ ಸಹ ಯಾವುದೇ ರೀತಿಯ ತೊಂದರೆ ಆಗದೆ ಸಮಾನ ರೀತಿಯಲ್ಲಿ ಆಡಳಿತ ನಿರ್ವಹಿಸುತ್ತಾನೆ. ಇಂಥ ವೀರ ಬಲ್ಲಾಳನ ಕಾಲದಲ್ಲಿ ಹೊಯ್ಸಳ ರಾಜ್ಯವು ಉತ್ತುಂಗದ ಸ್ಥಿತಿಯಲ್ಲಿರುತ್ತದೆ. ಎಲ್ಲ ಪ್ರಜೆಗಳಿಗೆ ಯಾವುದೇ ತೊಂದರೆ ಇಲ್ಲದೆ ಶಾಂತಿ ಸುವ್ಯವಸ್ಥೆಯಲ್ಲಿ ಜೀವನ ನಡೆಸುತ್ತಿರುತ್ತಾರೆ. ಬಲ್ಲಾಳ ದೇವನ ಅಧಿಕಾರಾವಧಿಯಲ್ಲಂತೂ ಪ್ರಜಾಪ್ರಭುತ್ವಕ್ಕೆ ತುಂಬ ಬಲ ಬಂದಿರುತ್ತದೆ. ಶಾಂತಿ ಹಾಗೂ ಕಲೆಯ ಯುಗವೊಂದು ಪ್ರಾರಂಭವಾಗಿರುತ್ತದೆ. ನೃತ್ಯಕ್ಕೆ ಹೆಚ್ಚಿನ ಬೆಲೆಯನ್ನು ಕೊಡುತ್ತಿರುತ್ತಾನೆ ವೀರ ಬಲ್ಲಾಳ ದೇವನು. ಹಾಗೂ ಯುದ್ಧ ಕ್ಷೇತ್ರದಲ್ಲಿ ಧೈರ್ಯವಂತನಾದನಷ್ಟೇ ಸಾಮಾನ್ಯ ಪ್ರಜೆಗಳ ಜೀವನದಲ್ಲಿ ಧರ್ಮನಿಷ್ಠ ಪ್ರಾಮಾಣಿಕ ರಾಜನಾಗಿಯೂ ಹೆಸರಾಗಿರುತ್ತಾನೆ. ಸ್ವತಃ ಕವಿ ಕಲೆಗೆ ತುಂಬ ಬೆಲೆ ಕೊಡುತ್ತಿದ್ದವನು ರಾಜ್ಯದಾದ್ಯಂತ ದೇವಾಲಯಗಳ ಕಟ್ಟಲು ಜವಾಬ್ದಾರಿಯನ್ನು ಪ್ರಜೆಗಳಿಗೆ ಹಾಗೂ ಮಂತ್ರಿಗಳಿಗೆ ನೀಡಿರುತ್ತಾನೆ. ಅವರು ಕಟ್ಟಿಸಿದ ಎಲ್ಲ ದೇವಾಲಯಗಳ ಮೇಲೆ ಹೊಯ್ಸಳರ ಲಾಂಛನವಾದ ಹುಲಿಯನ್ನು ಕೊಲ್ಲುತ್ತಿರುವ ವ್ಯಕ್ತಿ, ಆ ಲಾಂಛನ ಹೊಯ್ಸಳರ ಲಾಂಛನವಾಗಿರುತ್ತದೆ. ಇದನ್ನು ಪ್ರತಿ ದೇವಾಲಯದ ಮೇಲೆ ಅವರು ಕೆತ್ತಿರುತ್ತಾರೆ. ರಾಜ ಬಲ್ಲಾಳ ದೇವನಿಗೆ ಕಲೆ ಮತ್ತು ಶಿಲ್ಪಕಲೆಯ ಮೇಲೆ ಎಷ್ಟು ಗೌರವವಿತ್ತು ಎಂದರೆ ಅದಕ್ಕೆ ಸಾಕ್ಷಿ ಇಂದಿಗೂ ಸಹ ಬೇಲೂರು ಮತ್ತು ಹಳೇಬೀಡಿನಲ್ಲಿರುವ ಚೆನ್ನಕೇಶವ ದೇವಾಲಯವೇ ಆಗಿರುತ್ತದೆ. ಹೀಗೆ ವೀರಬಲ್ಲಾಳನು ಹೊಯ್ಸಳ ರಾಜಗಳಲ್ಲಿ ರಾಜರಲ್ಲಿ ಅತ್ಯಂತ ಪ್ರಮುಖನಾದವನಾಗಿರುತ್ತಾನೆ. ಎಲ್ಲರಿಗೂ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಬಾಳು ಎನ್ನುವ ನೀತಿಯಡಿ ಎಲ್ಲ ಪ್ರಜೆಗಳನ್ನು ಒಂದೇ ರೀತಿಯಲ್ಲಿ ನೋಡುತ್ತಿರುತ್ತಾನೆ. ಇವನ ಕಾಲದಲ್ಲಿ ಶಿಲ್ಪಕಲೆಯು ಉತ್ತುಂಗದಲ್ಲಿರುತ್ತದೆ. ಕಥೆಯು ಹೊಯ್ಸಳರ ರಾಜ ವೀರಬಲ್ಲಾಳನ ಶೌರ್ಯಗಾಥೆಯ ಕಥೆಯನ್ನು ಹೇಳುತ್ತದೆ. ಹೊಯ್ಸಳರು ನಮ್ಮ ನಾಡಿಗೆ ಬಹುದೊಡ್ಡ ಕೊಡುಗೆಯನ್ನು ನೀಡಿದ್ದಾರೆ. ಹಾಗೂ ಈ ಕಥೆಯು ವೀರಬಲ್ಲಾಳ ರಾಜನ ಕಥೆಯಾಗಿದ್ದು ಇಲ್ಲಿಗೆ ಮುಕ್ತಾಯವಾಯಿತು. ನನ್ನ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ ಸ್ನೇಹಿತರೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ನನ್ನ ಈ ವಿಡಿಯೋವನ್ನು ನೋಡಿ ಆಶೀರ್ವದಿಸಿ ಅಂತ ಕೇಳ್ತಾ ಇದ್ದೇನೆ.